ಇವತ್ತು ಪ್ರಜ್ವಲ್ ರೇವಣ್ಣ ಅವರ ಕನ್ವಿಕ್ಷನ್ ಆಗಿದೆ. ತಪ್ಪು ಮಾಡಿದರೆ, ಕೋರ್ಟ್ಗೆ ತಪ್ಪು ಅನ್ಸಿದೆ, ಕನ್ವಿಕ್ಷನ್ ಕೊಟ್ಟಿದ್ದಾರೆ. ಅಂಡ್ ಕೋರ್ಟಿನ ಕೋರ್ಟಿನ ವರ್ಡಿಕ್ಟ್ ಅನ್ನ ನಾವೆಲ್ಲ welcome ಮಾಡ್ತೇವೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಿನ್ನೆ ಮಾಲೆಗಾಂವ್ ಬ್ಲಾಸ್ಟ್ ವರ್ಡಿಕ್ಟ್ ಆಗಿದೆ. ಅಲ್ಲಿ ಆರೋಪಿಗಳನ್ನ ಖುಲಾಸೆ ಮಾಡಿದ್ದಾರೆ. ಅಂದ್ರೆ ಆ, ಅವ್ರ ಬಳಿ ಅವ್ರ ವಿರುದ್ಧವಾಗಿ ಯಾವುದೇ ದಾಖಲೆ ಇಲ್ಲ ಅಂತೇಳಿ ಅವ್ರನ್ನ ಖುಲಾಸೆ ಮಾಡಿದ್ದಾರೆ. ಮಾಲೆಗಾಂವ್ ಬ್ಲಾಸ್ಟ್ ವ್ಯಕ್ತಿಗಳನ್ನ ನ್ಯಾಯಾಲಯ ಖುಲಾಸೆ ಮಾಡುತ್ತೆ, ಪ್ರಜ್ವಲ್ ರೇವಣ್ಣನನ್ನ ಕನ್ವಿಕ್ಟ್ ಮಾಡುತ್ತೆ. ಎರಡು ವೆರಿ ವೆರಿ ಸೀರಿಯಸ್. ಒಂದ್ರಲ್ಲಿ ಕನ್ವಿಕ್ಷನ್ ಆಗುತ್ತೆ, ಇನ್ನೊಂದನ್ನ ಕೈ ಬಿಡ್ತಾರೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎರಡು ಕೇಸಲ್ಲಿ ಆ, ಕೈ ಬಿಡ್ಲಿಕ್ಕೆ ಕಾರಣ ಏನು, ಕನ್ವಿಕ್ಷನ್ ಕೊಡ್ಲಿಕ್ಕೆ ಕಾರಣ ಏನು, ಇವೆರಡನ್ನೂ ನೋಡ್ಬೇಕಾಗತ್ತೆ. ಒಂದೇ ಸಮಾಜದಲ್ಲಿ ಎರಡು ಸೀರಿಯಸ್ ಕೇಸಲ್ಲಿ ಒಂದರಲ್ಲಿ ಕೈ ಬಿಡ್ತಾರೆ ನ್ಯಾಯಾಲಯ, ಇನ್ನೊಂದ್ರಲ್ಲಿ ಕನ್ವಿಕ್ಷನ್ ಮಾಡುತ್ತೆ. ಇವತ್ತು ಕನ್ವಿಕ್ಷನ್ ಆದ್ಮೇಲೆ ಪವರ್ ಟಿವಿ ರಾಕೇಶ್ ಶೆಟ್ಟಿ ಅವರು ಆ, ದೇವೇಗೌಡರನ್ನ ಆ, ಉದ್ದೇಶಿಸಿ, ದೇವೇಗೌಡರು ದೇವೇಗೌಡರು ದೇವೇಗೌಡರ ಕುಟುಂಬ ಕರ್ನಾಟಕದ ಕಳಂಕ ಅಂತೆ. ಈಗ ತಪ್ಪು ಮಾಡ್ರೋನು ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣನ ಬಿಟ್ಟು ಈಗ ನಮ್ಮ ಮಕ್ಕಳೇ ನಮ್ಮ ಮಾತು ಕೇಳಲ್ಲ. ಆ ದೇವೇಗೌಡರ ಮೊಮ್ಮಗ ಅವ ಖಂಡಿತ ಆ ಮಾತನ್ನ ಕೇಳೋ ಅಂತ ಪರಿಸ್ಥಿತಿನೇ ಇದೆಯಾ? ಆಮೇಲೆ ಪ್ರಜ್ವಲ್ ತಪ್ಪು ಮಾಡಿದ್ರೆ ರಾಕಿ ಬಾಯ್ ರಾಕೇಶ್ ಶೆಟ್ಟಿ, ದೇವೇಗೌಡರು ಅದಕ್ಕೆ ಯಾವ ರೀತಿ ಅಕೌಂಟಬಿಲಿಟಿ, ಮಾರಲಿ ರೆಪೋ ಮಾರಲಿ ನಾವು ಒಪ್ಕೊಳ್ಬಹುದು. ಮಾನಸಿಕವಾಗಿ ಅವ್ರು ಹೇಳ್ಬೇಕಾಗಿತ್ತು ಬುದ್ಧಿ ಅಂತ. ಬಟ್ ಬೆಳೆದಿರೋ ಹುಡುಗರುಗಳಿಗೆ ಅದು ಮಾಡಬೇಡಿ ಇದು ಮಾಡಬೇಡಿ ಅಂತ ಕೇಳ್ತಾರ? ಆಮೇಲೆ ಪ್ರಜ್ವಲ್ ಮಾಡಿರೋ ಅಪರಾಧಕ್ಕೂ ಅವ್ರ ಕನ್ವಿಕ್ಷನ್ಗೂ ಅವರ ತಾತರಾದಂತ ದೇವೇಗೌಡರು ಹೆಂಗೆ ಕಳಂಕ ಆಗ್ತಾರೆ? ದಯಮಾಡಿ ಪವರ್ ಟಿವಿ ರಾಕೇಶ್ ಶೆಟ್ಟಿ ತಾವು ಸಮಾಜಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಇದೇ ಪವರ್ ಶೆಟ್ಟಿ ಆ ಪವರ್ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಆರೋಪಿಗಳಿಗೆ ಸಹಾಯ ಮಾಡ್ತಾ ಇದ್ದಾನೆ, ಅವರ ಬೆನ್ನಿಗೆ ನಿಂತಿದ್ದಾನೆ. ಅದೇ ಆ ಏನೋ ಆ, ಪ್ರಜ್ವಲ್ ಹತ್ಯ ಪ್ರಜ್ವಲ್ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ಹಿಂದ್ಗಡೆ ಪ್ರಜ್ವಲ್ನು ಸೇರಿಸಿ ಅವರ ತಾತನನ್ನು ದೂಷಿಸುವ ಮಟ್ಟಕ್ಕೆ ಆ ಪ- ರಾಕೇಶ್ ಶೆಟ್ಟಿ ಹೋಗ್ತಾನೆ ಅಂತಂದ್ರೆ, ಒಂದೇ ನೋಡಿ, ಎರಡು ಕೇಸ್ ಇದೆ. ಒಂದು ಪ್ರಜ್ವಲ್ ಕೇಸಲ್ಲಿ ಪ್ರಜ್ವಲ್ ತಪ್ಪು ಅನ್ನೋದಾದ್ರೆ ಅವ್ರ ತಾತನ್ನು ಹೇಳ್ಕೊಂಬಂದು ಕಳಂಕ ಅಂತಾನೆ. ನಾನು ಹೇಳ್ತೀನಿ, ಅವ್ರ ತಾತನಿಗೂ ಇದಕ್ಕೂ ಸಂಬಂಧ ಇಲ್ಲ. ತಪ್ಪು ಮಾಡ್ರು ಪ್ರಜ್ವಲ್, ಅವನಿಗೆ ಶಿಕ್ಷೆ ಆಗಿದೆ. ಅವ್ರ ತಾತನಿಗೆ ಕೋರ್ಟು ಶಿಕ್ಷೆ ಕೊಟ್ಟಿಲ್ಲ. ದಯಮಾಡಿ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ರಾಕೇಶ್ ಶೆಟ್ಟಿ ಮಾಡಕ್ ಹೋಗ್ಬೇಡ. ನಿನಗೆ ಮಾಡಕ್ ಕೆಲ್ಸ ಇಲ್ಲ ಅಂದ್ಮೇಲೆ ಏನ್ ಕಿಸಿಯ ಕೂತ್ಕೊಂತ್ಯಾ? ಯಾಕೆ ನಿನ್ನ ನಿನ್ನ ಚಾನೆಲ್ ಅಲ್ಲಿ ನ್ಯೂಸ್ ರೀಡರ್ ಇಲ್ವೇನೋ?
ಆ ಕೆಲ್ಸ ನೀನೇ ಮಾಡ್ತೀಯಾ? ಬಾತ್ರೂಮ್ ನೀನೇ ತೊಳಿದ್ಯಾ ನಿಮ್ ಪವರ್ ಟಿವಿನಲ್ಲಿ? ಈಗ ನ್ಯೂಸ್ ರೀಡರ್ ಕೆಲಸ ನೀನು, ನ್ಯೂಸ್ ಕಲೆಕ್ಟ್ ಮಾಡೋದಕ್ಕೆ ಕೆಲಸ ನೀನು, ನ್ಯೂಸ್ ನ ಡೀಲ್ ಮಾಡೋದು ಮಾಡ್ತೀಯಾ? ಹಂಗಾರೆ ಎಲ್ಲಾ ಕೆಲಸ, ಹಂಗಾರೆ ಬಾತ್ರೂಮ್ ನೀನೇ ತೊಳಿತೀಯಾ ನಿನ್ ಚಾನೆಲ್ ಅಲ್ಲಿ? ಕೇಳ್ಬೇಕಾಗಲ್ವಲ್ಲ. ಮತ್ತೆ ನ್ಯೂಸ್ ರೀಡರ್ ಏನಕ್ಕೆ ಬೇಕು ಪವರ್ ಟಿವಿನಲ್ಲಿ? ನೀನೇ ಕೂತ್ಕೊಂಡು ಕಿಸಿ ಹಂಗಿದ್ರೆ, ಓ ನೀನೇ ದೊಡ್ಡ ಜರ್ನಲಿಸ್ಟು ಅಲ್ವಾ? ಅಲ್ಲಿ ಹೋಗ್ಬಿಟ್ಟು ಯು ಕೆ ನಲ್ಲಿ ಜರ್ನಲಿಸಂ ಮಾಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಕಿಸಿತಾ ಇದೀಯಾ ಅಲ್ವಾ? ಏನ್ ಮಾರಲ್ ರೆಸ್ಪಾನ್ಸಿಬಿಲಿಟಿ ಇದೆ ನಿನಗೆ? ಲೇ ರಾಕಿ ಬಾಯ್, ಏನೋ ಇದೆ ನಿನಗೆ? ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಅಷ್ಟು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ, ತುಟಿ ಬಿಚ್ಚಲ್ಲ ನೀನು. ಆರೋಪಿಗಳಿಗೆ ಕೊಲೆಗಾರರಿಗೆ ಸಪೋರ್ಟ್ ಮಾಡ್ತೀಯಾ? ಕೊಲೆಗಾರ ಸಪೋರ್ಟ್ ಮಾಡ್ಕೊಂಡು ನಮ್ಮಂತವ್ರನ್ನ ಈ ಈ ಈ ಎಕ್ಸ್ಪೋಸ್ ಮಾಡ್ತಾ ಇರೋರನ್ನ ದೂಷಿಸೋ ಕೆಲಸ ಮಾಡ್ತೀಯಾ? ಅದೇ ಪ್ರಜ್ವಲ್ ರೇವಣ್ಣ ಕೆಲಸದಲ್ಲಿ ಪ್ರಜ್ವಲ್ಗೆ ಕನ್ವಿಕ್ಷನ್ ಆಗಿದೆ, ಕ್ಯಾಕರ್ ಸುಗಿ ನಮ್ಗೇನ್ ಬೇಡ ಅಂತ ಹೇಳ್ತಾ ಇಲ್ಲ. ಅವ್ರ ತಾತ ಹೆಂಗ್ ಲೆಕ್ಕಾಚಾರಕ್ಕೆ ಬರ್ತಾನೆ? ದೇವೇಗೌಡರು ಕಳಂಕ ಹೆಂಗಾಗ್ತಾರೆ? ನಾನ್ ಹೇಳ್ತೀನಿ, ಮಾಧ್ಯಮ ಟಿವಿ ಮಾಧ್ಯಮ ಲೋಕದಲ್ಲಿ ಪವರ್ ಟಿವಿ ರಾಕೇಶ ಈ ಲ್ಯಾಂಗ್ವೇಜ್ ಅನ್ನು ಯೂಸ್ ಮಾಡ್ತೀಯಲ್ಲ, ನೀನೇ ಒಂದು ಈ ಮಾಧ್ಯಮ ಲೋಕಕ್ಕೆ, ಈ ಸಮಾಜಕ್ಕೆ ಒಂದು ದೊಡ್ಡ ಕಳಂಕ. ಯಾಕೆ ಅಂತ ಕಳಂಕ ಅಂತ ಹೇಳಿ ಹೇಳ್ತೀವಿ ಅಂತಂದ್ರೆ, ಒಂದು ಆ, ಒಂದು ಪ್ರಜ್ವಲ್ ಕೇಸಲ್ಲಿ ಪ್ರಜ್ವಲ್ ಕನ್ವಿಕ್ಷನ್ ಆದ್ರೆ ಅವ್ರ ತಾತನ್ನ ಕಳಂಕ ಅಂತೀಯ ಒಂದು, ಓಕೆ. ಅದ್ರಲ್ಲಿ ಆರೋಪಿ ಆರೋಪಿಗಳನ್ನ ಎಕ್ಸ್ ಆರೋಪಿಗಳ ವಿರುದ್ಧವಾಗಿ ನೀನಿದ್ಯಾ. ಅದೇ ಆ, ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರದಲ್ಲಿ ನೀನು ನಿನ್ನ ಸ್ಟ್ಯಾಂಡು ಆರೋಪಿಗಳ ಪರವಾಗಿ, ಒಂದು ಕೇಸಲ್ಲಿ ಆರೋಪಿಗಳ ವಿರುದ್ಧವಾಗಿ, ಧರ್ಮಸ್ಥಳದ ಕೆ- ಪ್ರಜ್ವಲ್ ಕೇಸಲ್ಲಿ ಆರೋಪಿಗಳ ವಿರುದ್ಧವಾಗಿ ಪವರ್ ಟಿವಿ ರಾಕೇಶ, ಆ ಧರ್ಮಸ್ಥಳದ ಕೇಸ ವಿಚಾರವಾಗಿ ಆ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಆರೋಪಿಗಳ ಪರವಾಗಿ ಕೆಲಸ ಮಾಡ್ತಾನೆ. ಯ- ಯ- ಎರಡು ಅತ್ಯಾಚಾರ, ಎರಡು ಕೊಲೆ. ಇನ್ಫ್ಯಾಕ್ಟ್ ಪ್ರಜ್ವಲ್ ಕೇಸಲ್ಲಿ ಬರೀ ಅತ್ಯಾಚಾರ, ಆ, ಈ ಕೇಸಲ್ಲಿ ಅತ್ಯಾಚಾರ ಆದ್ಮೇಲೆ ಕೊಲೆ ಆಗಿ ಮುಚ್ಚಾಕಿದ್ದಾರೆ. ಇಷ್ಟು ಸೀರಿಯಸ್ ಕೇಸಲ್ಲಿ ಆರೋಪಿಗಳ ಪರವಾಗಿ ಡಿಬೇಟ್ ಮಾಡ್ತಾನೆ. ಅಲ್ಲಿ ಎಲ್ಲೂ ಕೂಡ ನ್ಯೂಟ್ರಲ್ ನ ಮೇಂಟೈನ್ ಮಾಡಲ್ಲ, ನ್ಯೂಟ್ರಲ್ ಮೇಂಟೈನ್ ಮಾಡಲ್ಲ. ದೇವೇಗೌಡರು ಕಳ ಕರ್ನಾಟಕ ಕಳಂಕ ಅಂತೆ. ಆ ರೀತಿ ಕಳಂಕ ಅಂತ ಎತ್ಕೊಂಡ್ರೆ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಲ್ಲಿ ಕರೆಕ್ಟ್ ಆಗಿ ವೆರಿಫೈ ಮಾಡಿದ್ರೆ, ಎಂ ಪಿಗಳಲ್ಲಿ ವೆರಿಫೈ ಮಾಡಿದ್ರೆ ನೈಂಟಿ ಪರ್ಸೆಂಟ್ ಅವರೆಲ್ಲಾನು ಕಳಂಕನೇ, ಇನ್ಕ್ಲೂಡಿಂಗ್ ಸದಾಶಿವ ನಗರ ನಿಮ್ ದೋಸ್ತು ಏನ ರಾಕೆ, ಅದು ಕೂಡ ಕಳಂಕನೇ. ಕಳಂಕ ರಹಿತವಾಗಿ ಯಾರೋ ಇದಾರಲ್ಲಿ ರಾಕಿ. ನ್ಯೂಸು ನೀನೇ ಓದ್ತೀಯ, ನ್ಯೂಸನ್ನು ನೀನೇ ಜೋಡಿಸ್ಕೊಂತೀಯ, ಆಮೇಲೆ ನ್ಯೂಸ್ ಹೋಗಿ ಅಲ್ಲಿ ನೀನೇ ಡೀಲ್ ಮಾಡ್ತೀಯ, ಏನೇನ್ ಕೆಲಸ ಮಾಡ್ತೀಯ ಲೇ ರಾಕಿ? We wanted to know. News ಅನ್ನ ನ್ಯೂಸ್ ತರ ಹೇಳಿದ್ರೆ ನ್ಯೂಸ್ ಚಾನೆಲ್ ಅದೆಲ್ಲ, ಅದು ಪವರ್ ಟಿವಿ ಜೊತೆನಲ್ಲಿ ಪಬ್ಲಿಕ್ ಟಿವಿ ರಂಗನಾಥ್ ಬಾಯೇ ಬಿಚ್ಚಿಲ್ಲ. ರಂಗ ರಂಗ ನಾವು ನೋಡಿದ್ದೀವಿ ಯಾವತ್ತಿಂದ ಗೊತ್ತಾ ರಂಗ? ಆ ನಿಮ್ಮ ಹವಾಯಿ ಚಪ್ಪಲಿಯಿಂದ ನಾವು ನೋಡಿದ್ದೀವಿ. ಆ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ನಿಮ್ಮ ಆ, ನಿಮ್ಮ ಟೀಮ್ಗೆ ಹೇಳ್ತಾನಂತೆ, ಪಬ್ಲಿಕ್ ಟಿವಿ ರಂಗಣ್ಣ, ರಂಗನಾಥ, ಹವಾಯಿ ಚಪ್ಪಲಿ ರಂಗನಿಂದ ನಾವು ಕೇಳ್ತಾ ಇದ್ದೀವಿ, ಆ, ಏನೋ ಈ ಧರ್ಮಸ್ಥಳದ ಹತ್ಯಾಕಾಂಡನ ರಿಪೋರ್ಟ್ ಮಾಡಬೇಡಿ ಅಂತ ಹೇಳ್ತಾನಂತೆ. ರಂಗನಾಥ್, ಚಿಪ್ಪನ್ನ ಇದ್ದಂತ ಹೇಳ್ದಂತ ಸುಳ್ಳುಗಾರಲ್ಲ ತಾವು. ಆ ಈಗ ಆ ಮಟ್ಟಕ್ಕೆ ಬಕೆಟ್ ಹಿಡಿದು ದಿಕ್ಕ ತಪ್ಪಿಸುವಂತ ಕೆಲಸ ಯಾಕೆ ಬೇಕು ರಂಗನಾಥ್? ಯಾಕೆ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ಯಾಕೆ ತುಟಿ ಬೀಸ್ತಾ ಇಲ್ಲ ರಂಗನಾಥ್? ನಾವು ಕೇಳ್ಬೋದಲ್ವಾ? ಏನಾದ್ರೂ ನಿಮ್ಗೆ ಇನ್ಫ್ಲೂಯೆನ್ಸ್ ಏನಾದ್ರು ಆಗಿದೆಯಾ ಅಥವಾ ಏನಾದ್ರೂ ಇನ್ಫ್ಲೂಯೆನ್ಸ್ ಆಗಿ ಏನಾದ್ರೂ ಬಂದಿದೆಯಾ? ಎಲ್ಲ ಕೇಳ್ಬೇಕಾಗತ್ತೆ. ಆ ನೋಡಿ, ನ್ಯೂಸ್ ಅನ್ನ ನ್ಯೂಸ್ ತರ ನ್ಯೂಟ್ರಲ್ ಆಗಿ ಕೊಡಿ. ನಾವು ಅದನ್ನ ತಗೊಳ್ಳೋದೋ ಬಿಡೋದೋ ಸಾರ್ವಜನಿಕರು ಡಿಸೈಡ್ ಮಾಡ್ತೀವಿ. ಈಗ ನಿಮ್ಮಗಳನ್ನ ಬಿಟ್ಟು ನಮ್ಮನ್ನ ಫಾಲೋ ಮಾಡ್ತಾರೆ ಜನ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಮಾಧ್ಯಮ ಮ- ಮಾಧ್ಯಮ ಮಿತ್ರರು, ಮಾಧ್ಯಮ ಸ್ಯಾಟಲೈಟ್ ಚಾನೆಲ್ಗಳು ತಮ್ಮ ಕ್ರೆಡಿಬಿಲಿಟಿನ ಕಳ್ಕೊಂಡಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. Whatever it is there, S I T ರಚನೆ ಆಯ್ತು. ಇಲ್ಲಿ ಇವತ್ತಿಗೆ ನಾಲ್ಕನೇ ದಿವಸ ಕಂಪ್ಲೀಟ್ ಆಯ್ತು. ಒಂದು ಪಳೆಯುಳಿಕೆ ಸಿಕ್ಕಿದೆ, ಡಾಕ್ಯುಮೆಂಟ್ ಸಿಕ್ಕಿದೆ. ಮುಂದೆ ಮುಂದೆ ದೊಡ್ಡ ದಾರಿ ಬೆಳಕಾಗಿ ಕಾಣ್ತಾ ಇದೆ. ಯಾವ ರೀತಿ ಪ್ರಜ್ವಲ್ ರೇವಣ್ಣನ್ಗೆ ಶಿಕ್ಷೆ ಕೊಡ್ತೋ ಅದೇ ರೀತಿ ಧರ್ಮಸ್ಥಳದ ಈ ಹತ್ಯಾಕಾಂಡದ ಆರೋಪಿಗಳಿಗೆ, ಕೊಲೆಗಾರರಿಗೆ ಶಿಕ್ಷೆ ಆಗಲೇಬೇಕು ಅಂತ ಈ ಮೂಲಕ ಕೇಳ್ಕೊಡ್ತಾ, ಕರ್ನಾಟಕ ಸರ್ಕಾರ ಈ ಹತ್ಯಾಕಾಂಡದ ವಿಚಾರವಾಗಿ ಒಂದು ಸ್ಪೆಷಲ್ ಕೋರ್ಟ್ ಅನ್ನ ಸೆಟಪ್ ಮಾಡಬೇಕು. ಸ್ಪೆಷಲ್ ಕೋರ್ಟ್ ಯಾಕೆ ಸೆಟಪ್ ಮಾಡಬೇಕು ಅಂತಂದ್ರೆ, ಈ ಒಂದು ಹತ್ಯಾಕಾಂಡದ ಟ್ರಯಲ್ ನ ಡೇ ಟು ಡೇ ಬೇಸಿಸ್ ಮೇಲೆ ಕಂಡಕ್ಟ್ ಮಾಡಬೇಕಾಗತ್ತೆ ಅಂತ ಹೇಳುತ್ತಾ, ಎಸ್ ಐ ಟಿಗೆ ಬೇಕಾದಂತ ಸಂಪೂರ್ಣ ಸಹಕಾರವನ್ನ ಸರ್ಕಾರ ಕೊಡಬೇಕು. We thank S I T. ಇಷ್ಟು ದೊಡ್ಡ ಡೆವಲಪ್ಮೆಂಟ್ ಅನ್ನ ನೀವೆಲ್ಲ ಮಾಡಿದಿರಾ. ಖಂಡಿತವಾಗಿ ನಿಮ್ಮನ್ನೇನೇ ಗದರ್ಬೋದು, ಕೇಳ್ಬೋದು, ಬಟ್ ಆದ್ರೆ ನಿಮ್ಮ ನೀವು ಮಾಡ್ತಾರಂತ ಕೆಲಸ ನಿಜವಾಗ್ಲೂ ಆರು ಕೋಟಿ ಕನ್ನಡಿಗರು ತುಂಬಾ ಸಂತೋಷವಾಗಿದ್ದಾರೆ. ಇದೇ ರೀತಿ ಮುಂದುವರಿಸಿ. ಈ ಕೇಸು ಒಂದು ಘಟ್ಟಕ್ಕೆ ಹೋಗಿ ಆರೋಪಿಗಳಿಗೆ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ಬೇಕು ಅಂತ ಹೇಳ್ತಾ, thank you, ನಮಸ್ಕಾರ ಕರ್ನಾಟಕ, thank you, ವಂದನೆಗಳು.